ಹಲೋ ಎವ್ರಿವನ್, ನಲವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಎ, ಬಿ ಮತ್ತು ಸಿ ದ್ರಾವಣಗಳ ಪಿಎಚ್ ಮೌಲ್ಯಗಳು ಕ್ರಮವಾಗಿ ಐದು, ಆರು ಮತ್ತು ಏಳು ಆಗಿವೆ. ಇವುಗಳಲ್ಲಿ ಅತ್ಯಂತ ಹೆಚ್ಚು ಆಮ್ಲೀಯ ಸ್ವಭಾವವನ್ನು ಹೊಂದಿರುವ ದ್ರಾವಣ ಯಾವುದು, ಏಕೆ? ಮೂರು ಪ್ರಣಾಳವನ್ನ ಕೊಟ್ಟಿದ್ದಾರೆ. ಎ, ಬಿ, ಸಿ ಅನ್ನುವಂತಹ ಮೂರು ಪ್ರಣಾಳ ಇದೆ. ಸೊ ಇದು ಎ ಪ್ರಣಾಳ ಆದ್ರೆ ಇದು ಪ್ರಣಾಳ ಬಿ ಮತ್ತೆ ಇದು ಪ್ರಣಾಳ ಸಿ. ಎ ಪ್ರಣಾಳದ ಪಿಎಚ್ ಮೌಲ್ಯ ಐದು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಪ್ರಣಾಳ ಬಿ ಯಲ್ಲಿ ಕೊಟ್ಟಿರುವಂತಹ ರಾಸಾಯನಿಕದ ಪಿಎಚ್ ಮೌಲ್ಯ ಆರು, ಸಿ ಪಿಎಚ್ ಮೌಲ್ಯ ಏಳು ಆಗಿದೆ. ಸೊ ಪಿಎಚ್ ಏಳು ಅಂತ ಅಂದ್ರೆ ಪಿಎಚ್ ವ್ಯಾಪ್ತಿ ಎಷ್ಟಿರತ್ತೆ? ಸೊನ್ನೆಯಿಂದ ಹದಿನಾಲ್ಕರ ತನಕ ಇರತ್ತೆ. ಏಳನ್ನ ನಾವು ತಟಸ್ಥ ಅಂತ ಕರಿತೀವಿ. ಸೊ ಸೊನ್ನೆಯಿಂದ ಏಳು ಆಮ್ಲೀಯ ಲಕ್ಷಣವನ್ನ ಹೊಂದಿರತ್ತೆ. ಅಂದ್ರೆ ಸೊನ್ನೆಯಿಂದ ಏಳರವರೆಗೆ ಯಾವುದೇ ಪಿ ಎಚ್ ನ ಮೌಲ್ಯ ಇದ್ರೂ ಅದು ಆಮ್ಲ ಆಗಿರತ್ತೆ. ಅದೇ ರೀತಿ ಏಳರಿಂದ ಹದಿನಾಲ್ಕು ಪ್ರತ್ಯಾಮ್ಲ ಆಗಿರತ್ತೆ. ಸೊ ಸೊನ್ನೆಯಿಂದ ಏಳರವರೆಗೆ ಆಮ್ಲೀಯತೆ. ಸೊ ಏಳರ ಹತ್ತತ್ರ ಹೋದ ಹಾಗೆ ಪ್ರತ್ಯಾಮ್ಲದ ಹತ್ತತ್ರ ಸಮೀಪ ಆಗ್ತಾ ಹೋಗ್ತಾ ಇದ್ದೀವಿ. ಸೊ ಸೊನ್ನೆಗೆ ಹತ್ರ ಆದ ಹಾಗೆ ಆಮ್ಲೀಯತೆ ಹೆಚ್ಚಾಗ್ತಾ ಹೋಗತ್ತೆ. ಸೊ ಸೊನ್ನೆ ಏಳರಿಂದ ಕಡಿಮೆ ಅಂದ್ರೆ ಝೀರೋ ಹತ್ತತ್ರ ಹೋಗ್ತಾ ಇದ್ದ ಹಾಗೆ ಆಮ್ಲೀಯತೆ ಸೊನ್ನೆ ಹತ್ತಿರ ಪಿ ಹೆಚ್ ಬೆಲೆ ಇದ್ರೆ ಅರ್ಥ ಜಾಸ್ತಿ ಆಮ್ಲೀಯತೆ ಇದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನೋಡಿದ್ರೆ ಕಡಿಮೆ ಪಿ ಹೆಚ್ ಯಾವ್ದು ಇದೆಯೋ ಅದು ಅತಿ ಹೆಚ್ಚು ಆಮ್ಲೀಯವಾಗಿರತ್ತೆ. ಅಂದ್ರೆ ಅರ್ಥ ಬಿ ಅತಿ ಹೆಚ್ಚು, ಸಾರಿ ಎ ಅತಿ ಹೆಚ್ಚು ಆಮ್ಲೀಯ ಗುಣವನ್ನ ಹೊಂದಿರುವಂತಹ ದ್ರಾವಣ ಆಗಿರತ್ತೆ. ಇದು ಸಾಧಾರಣವಾಗಿರತ್ತೆ, ಇದು ಕಡಿಮೆ ಆಮ್ಲೀಯತೆಯನ್ನ ಹೊಂದಿರುವಂತಹ.
ದ್ರಾವಣ ಆಗಿರುತ್ತೆ. ಸೊ ಪ್ರಣಾಳ ಎಯ ಪಿ ಹೆಚ್ ಮೌಲ್ಯ ಕಡಿಮೆ ಇರೋದಕ್ಕೆ ಅದು ಅತಿ ಹೆಚ್ಚು ಆಮ್ಲೀಯ ದ್ರಾವಣ ಆಗಿದೆ. ಕೊಟ್ಟಿರುವಂತಹ ಮೂರು ಪ್ರಣಾಳಗಳಲ್ಲಿ ಎ ದ್ರಾವಣದ ಪಿ ಹೆಚ್ ಮೌಲ್ಯ ಕಡಿಮೆ ಇದೆ. ಸೊ ಪಿ ಹೆಚ್ ಮೌಲ್ಯ ಕಡಿಮೆ ಅಂತ ಅಂದ್ರೆ ಅರ್ಥ ಹೆಚ್ಚು ಆಮ್ಲೀಯ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಸೊ ಎ ಪ್ರಣಾಳ ಪ್ರಣಾಳ ಎ ಅತಿ ಹೆಚ್ಚು ಆಮ್ಲೀಯ ಸ್ವಭಾವವನ್ನ ಹೊಂದಿರತ್ತೆ.